오늘은 여러분과 더불어서 거룩한 예배라는 주제를 가지고 하나님 말씀 또 상고해보는 시간을 갖도록 하겠습니다.
ಇಂದು ಪವಿತ್ರ ಆರಾಧನೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ.
예배라고 한다면 하나님 백성의 거룩한 의무이기도 하고 하나님에 대한 공경의 표현이기도 하죠.
ಆರಾಧನೆಯು ದೇವಜನರಿಗೆ ಪವಿತ್ರ ಕರ್ತವ್ಯವಾಗಿ ನೀಡಲಾಗುವ ಒಂದು ಆಚಾರವಿಧಿಯಾಗಿದೆ ಮತ್ತು ಅದು ದೇವರ ಕಡೆಗೆ ಭಕ್ತಿಯನ್ನು ವ್ಯಕ್ತಪಡಿಸುವ ಒಂದು ಮಾರ್ಗವಾಗಿದೆ.
근데 이런 예배가 드려지지 않는다라고 한다면 진정한 참된 신앙이라고 이렇게 볼 수가 없겠습니다.
ಆದ್ದರಿಂದ ಒಬ್ಬರು ದೇವರಿಗೆ ಆರಾಧನೆಯನ್ನು ಸಲ್ಲಿಸದಿದ್ದರೆ ಅವರ ನಂಬಿಕೆಯ ಜೀವನವನ್ನು ನಿಜವಾದ ನಂಬಿಕೆಯ ಜೀವನವೆಂದು ಪರಿಗಣಿಸಲಾಗುವುದಿಲ್ಲ.
하나님께서 하나님을 경외하고 마음을 다하고 뜻을 다하고 성품을 다하고 목숨을 다하고 힘을 다하여 주 너희 하나님을 사랑하라 하신 이와 같은 거룩한 계명도 하나님을 믿는 참 백성들이 올바르게 또 준행해 나가야 할 하나의 어떤 덕목이라고 이렇게 알려두셨기 때문에 그래서 이 예배는 어떤 경우가 되더라도 폐해질 수는 없습니다.
ಸತ್ಯವೇದದಲ್ಲಿ ದೇವರು ನಮಗೆ ದೇವರಿಗೆ ಭಯಪಡುವುದು ಮತ್ತು ದೇವರನ್ನು ನಮ್ಮ ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸುವುದು ಮುಂತಾದ ಪವಿತ್ರ ಆಜ್ಞೆಗಳನ್ನು ನೀಡುತ್ತಾರೆ. ದೇವರ ನಿಜವಾದ ಜನರು ಈ ಆಜ್ಞೆಗಳಿಗೆ ಸರಿಯಾಗಿ ವಿಧೇಯರಾಗುವುದು ಒಂದು ಸದ್ಗುಣ ಎಂದು ದೇವರು ನಮಗೆ ತಿಳಿಸಿಕೊಟ್ಟರು. ಆದ್ದರಿಂದ ಯಾವುದೇ ಸಂದರ್ಭದಲ್ಲೂ ಆರಾಧನೆಯನ್ನು ರದ್ದುಗೊಳಿಸಬಾರದು. ಈ ವಿಷಯದ ಬಗ್ಗೆ ಸತ್ಯವೇದವು ನಮಗೆ ಏನೆಂದು ಕಲಿಸುತ್ತದೆ?
성경은 과연 이러한 어떤 사태에 대해서 어떻게 또 말씀하고 있는가?
ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯ ಉದಾಹರಣೆಗಳ ಮೂಲಕ ನಾವು ತೆಗೆದುಕೊಳ್ಳಬೇಕಾದ ಸರಿಯಾದ ಮಾರ್ಗ ಮತ್ತು ದಿಕ್ಕನ್ನು ದೇವರು ಈಗಾಗಲೇ ನಮಗೆ ತಿಳಿಸಿದ್ದಾರೆ.
항상 하나님께서 이런 일들이 있을 것을 이미 구약과 신약과 성경 속에 그런 모든 방향과 내용들을 전부 이렇게 또 알려두셨기 때문에 항상 하나님의 인도를 따라서 그 길을 따라 영원한 또 천국까지 갈 수 있는 우리 모두가 되어야 되겠습니다.
ಆದ್ದರಿಂದ ನಾವೆಲ್ಲರೂ ನಿತ್ಯ ಪರಲೋಕರಾಜ್ಯವನ್ನು ಪ್ರವೇಶಿಸಲು ದೇವರ ಮಾರ್ಗದರ್ಶನವನ್ನು ಯಾವಾಗಲೂ ಅನುಸರಿಸೋಣ.
예, 우리 다니엘서 6장 다 같이 한번 열어보시면서 하나님의 뜻을 살펴보도록 하겠습니다.
ದೇವರ ಚಿತ್ತವನ್ನು ಅರ್ಥಮಾಡಿಕೊಳ್ಳಲು ನಾವು ದಾನಿಯೇಲನು ಪುಸ್ತಕ ಅಧ್ಯಾಯ 6ನ್ನು ತೆಗೆಯೋಣ.
6장 1절의 말씀 보도록 하겠습니다.
ಅಧ್ಯಾಯ 6 ವಚನ 1.
다리오가 자기의 시몬대로 백성 120명을 세워 전국을 통치하게 하고 또 그들 위에 총리 셋을 두었으니 다니엘이 그 중에 하나이니 이는 방백들로 총리에게 자기의 직무를 보고하게 하여 왕에게 손해가 없게 하려 함이었더라.
ದಾರ್ಯಾವೆಷನು ತನ್ನ ರಾಜ್ಯಭಾರವನ್ನು ನಿರ್ವಹಿಸುವುದಕ್ಕೋಸ್ಕರ ರಾಜ್ಯದ ಆಯಾ ಭಾಗಗಳ ಮೇಲೆ 120 ಮಂದಿ ದೇಶಾಧಿಪತಿಗಳನ್ನು, ರಾಜನಿಗೆ ನಷ್ಟವಾಗದಂತೆ ಆ ದೇಶಾಧಿಪತಿಗಳ ಮೇಲೆ ಅವರಿಂದ ಲೆಕ್ಕ ತೆಗೆದುಕೊಳ್ಳುವ ಮೂವರು ಮುಖ್ಯಾಧಿಕಾರಿಗಳನ್ನು ನೇಮಿಸಬೇಕೆಂದು ನಿಶ್ಚಯಿಸಿಕೊಂಡನು. ಆ ಮುಖ್ಯಾಧಿಕಾರಿಗಳಲ್ಲಿ ದಾನಿಯೇಲನು ಒಬ್ಬನು. ಈ ದಾನಿಯೇಲನಲ್ಲಿ ಪರಮಬುದ್ಧಿ ಇದ್ದದರಿಂದ ಅವನು ವ್ಯುಕ್ಕ ಮುಖ್ಯಾಧಿಕಾರಿಗಳಿಗಿಂತಲೂ ದೇಶಾಧಿಪತಿಗಳಿಗಿಂತಲೂ ಅಧಿಕ ಸಮರ್ಥನೆನಿಸಿಕೊಂಡಿದ್ದನು.
다니엘은 마음이 민첩하여 총리들과 방백들 위에 뛰어나고 왕이 그를 세워 전국을 다스리게 하고자 하니라.
ಅವನನ್ನು ರಾಜನು ಪೂರ್ಣ ರಾಜ್ಯದ ಮೇಲೆ ನೇಮಿಸಲು ಉದ್ದೇಶಿಸಿದನು. ಹೀಗಿರಲು ಮುಖ್ಯಾಧಿಕಾರಿಗಳು ದೇಶಾಧಿಪತಿಗಳು ರಾಜ್ಯಭಾರದ ವಿಷಯವಾಗಿ ದಾನಿಯೇಲನ ಮೇಲೆ ತಪ್ಪು ಹೊರಿಸುವುದಕ್ಕೆ ಸಂದರ್ಭ ಹುಡುಕುತ್ತಿದ್ದರು.
이에 총리들과 방백들이 국사에 대하여 다니엘을 고소할 틈을 얻고자 하였으나 능히 아무 틈 아무 허물을 얻지 못하였으니 이는 그가 충성되어 아무 거룩함이 없고 아무 허물도 없었음이었더라.
ಆದರೆ ತಪ್ಪು ಹೊರಿಸುವ ಯಾವ ಸಂದರ್ಭವನ್ನು ಯಾವ ತಪ್ಪನ್ನೂ ಕಾಣಲಾರದೆ ಹೋದರು. ಅವನು ನಂಬಿಗಸ್ತನೇ ಆಗಿದ್ದನು, ಅವನಲ್ಲಿ ಆಲಸ್ಯವಾಗಲಿ ಅಕ್ರಮವಾಗಲಿ ಸಿಕ್ಕಲಿಲ್ಲ.
우리가 너무나도 잘 알고 있는 이 다니엘이 포로 생활 중에 그 나라에서 세 사람의 총리 가운데 뽑혀서 나라를 다스리는 중차대한 어떤 직무를 이제 맡게 되었습니다.
ನಮಗೆ ಚೆನ್ನಾಗಿ ತಿಳಿದಿರುವಂತೆ ದಾನಿಯೇಲನು ಸೆರೆಯಲ್ಲಿದ್ದಾಗ ಆ ರಾಜ್ಯದ ಮೂವರು ಮುಖ್ಯಾಧಿಕಾರಿಗಳಲ್ಲಿ ಒಬ್ಬನಾಗಿ ಆಯ್ಕೆಯಾದನು ಮತ್ತು ಈ ರಾಜ್ಯದ ಮೇಲೆ ಆಳುವ ಪ್ರಮುಖ ಸ್ಥಾನವನ್ನು ಅವನಿಗೆ ವಹಿಸಲಾಯಿತು.
근데 이스라엘 나라에서 포로로 잡혀왔던 이런 포로가 총리 자리까지 앉게 되고 보니까 그 나라의 사람들에게 많은 어떤 시기를 사고 또 질투를 사게 되었습니다.
ಎಷ್ಟಾದರೂ ಇಸ್ರಾಯೇಲಿನಿಂದ ಕರೆತಂದ ಸೆರೆಯಾಳುಗಳಲ್ಲಿ ಒಬ್ಬನಾದ ದಾನಿಯೇಲನಿಗೆ ಮುಖ್ಯಾಧಿಕಾರಿಯ ಪ್ರಮುಖ ಸ್ಥಾನವನ್ನು ನೀಡಲಾಗಿದ್ದರಿಂದ ಆ ರಾಜ್ಯದ ಜನರು ಅವನ ಮೇಲೆ ಅಸೂಯೆಪಟ್ಟರು ಮತ್ತು ಅವನನ್ನು ದ್ವೇಷಿಸಿದರು.
이래서 다니엘을 어떻게 하면 볼모를 씌워서 저 자리에서 끌어내릴까?
ಈ ಕಾರಣಕ್ಕಾಗಿ ಆ ರಾಜ್ಯದ ಜನರು ದಾನಿಯೇಲನು ತನ್ನ ಉನ್ನತ ಸ್ಥಾನವನ್ನು ಕಳೆದುಕೊಳ್ಳುವಂತೆ ಮಾಡಲು ಅವನ ಮೇಲೆ ದೋಷಾರೋಪಣೆ ಮಾಡಲು ನಿರಂತರವಾಗಿ ಮಾರ್ಗಗಳನ್ನು ರೂಪಿಸುತ್ತಿದ್ದರು.
그들은 항상 이제 그런 것이 마음의 또 소원이었기 때문에 하나의 어떤 꾀를 냈습니다.
ಅವರ ಉದ್ದೇಶ ಇದೇ ಆಗಿದ್ದರಿಂದ ಅವರು ದಾನಿಯೇಲನು ದೇವರ ಆರಾಧಕನಾಗಿರುವುದರಿಂದ ಮತ್ತು ಯಾವಾಗಲೂ ದೇವರಿಗೆ ನಿಷ್ಠೆಯಿಂದ ಪ್ರಾರ್ಥನೆ ಸಲ್ಲಿಸುವುದರಿಂದ ದೇವರಲ್ಲಿ ಅವನ ನಂಬಿಕೆಯನ್ನು ಬಳಸಿಕೊಂಡು ನಾವು ಅವನಿಗೆ ಒಂದು ಬಲೆ ಬೀಸೋಣ ಎಂದು ಹೇಳುತ್ತಾ ಒಂದು ಯೋಜನೆಯನ್ನು ರೂಪಿಸಿದರು.
다니엘은 항상 하나님께 성실하게 기도에 전한 하나님께 예배하는 자이니 이런 문제를 가지고 넘어뜨릴 수 있는 계기를 한번 만들자 말이에요. 방백들에 비해서 다른 나라에서 온, 다시 말해서 두꺼운 돌이 원래 있던 박인 돌을 갖다가 뽑는다 하는 옛 말이 있는 것처럼 다른 나라에서 포로가 된 사람이 이 나라를 다스리는 최고의 어떤 자리에 있고 보니까 굉장히 이제 거기에 대한 질투심과 투기심이 생겼습니다.
ದಾನಿಯೇಲನು ಬೇರೆ ಜನಾಂಗದಿಂದ ಬಂದವನಾಗಿದ್ದರೂ ಅವರ ರಾಜ್ಯವನ್ನು ಆಳುವ ಅತ್ಯುನ್ನತ ಸ್ಥಾನಗಳಲ್ಲಿ ಒಂದನ್ನು ಅವನು ಹೊಂದಿದ್ದನು. ಆದ್ದರಿಂದ ಆಳವಾಗಿ ಹುದುಗಿರುವ ಕಲ್ಲನ್ನು ಉರುಳುವ ಕಲ್ಲು ಬದಲಾಯಿಸುತ್ತದೆ ಎಂಬ ಗಾದೆಯಂತೆ ದೇಶಾಧಿಪತಿಗಳು ಅವನ ಬಗ್ಗೆ ತುಂಬಾ ಅಸೂಯೆಪಟ್ಟರು. ದಾನಿಯೇಲನು ಪ್ರತಿಯೊಂದು ವಿಷಯದಲ್ಲೂ ಶ್ರದ್ಧೆಯುಳ್ಳ ಮತ್ತು ನಂಬಿಗಸ್ತ ವ್ಯಕ್ತಿಯಾಗಿದ್ದರಿಂದ ಅವನ ಮೇಲೆ ದೋಷಾರೋಪಣೆ ಮಾಡಲು ಅವರಿಗೆ ಯಾವುದೇ ಕಾರಣ ಸಿಗಲಿಲ್ಲ.
다니엘이 하는 모든 행실을 보니까 모든 면에 성실하고 충직한 다른 것으로는 방해를 할 수가 없고 오직 다니엘이 가지고 있는 그 신앙을 가지고 이제 방해를 하게 된 것입니다.
ಹಾಗಾಗಿ ಅವರು ಅವನ ನಂಬಿಕೆಯ ಮೂಲಕ ಅವನ ಮೇಲೆ ತಪ್ಪು ಹೊರಿಸಲು ಒಂದು ಯೋಜನೆಯನ್ನು ರೂಪಿಸಿದರು. ವಚನ 5ರಲ್ಲಿ ಅವರು ಆತನ ಮೇಲೆ ಹೇಗೆ ಆರೋಪ ಹೊರಿಸಲು ಪ್ರಯತ್ನಿಸಿದರು ಎಂಬುದನ್ನು ನೋಡೋಣ.
어떤 이제 방해를 하게 되는지 5절에 우리 계속 한번 봅시다. 5절의 말씀 보시면 그 사람들이 가로되 이 다니엘은 그 하나님의 율법에 대하여 흠을 얻지 못하면, 하나님의 율법을 지킨다는 이걸 가지고 흠을 만들지 아니하면 이 사람에게는 그럴 만한 어떤 다른 내용이 없다.
ವಚನ 5 ಹೀಗೆ ಹೇಳಲಾಗಿದೆ. ಆಗ ಆ ಮನುಷ್ಯರು ಈ ದಾನಿಯೇಲನ ಮೇಲೆ ತಪ್ಪು ಹೊರಿಸಲು ಇವನ ದೈವಧರ್ಮದ ಮೂಲಕವೇ ಹೊರತು ಇನ್ನಾವುದರಲ್ಲಿಯೂ ನಮಗೆ ಅವಕಾಶ ದೊರೆಯದು ಅಂದುಕೊಂಡರು. ಇವನ ದೈವಧರ್ಮದ ಮೂಲಕವೇ ಹೊರತು, ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅವನು ದೇವರ ನಿಯಮಗಳನ್ನು ಕೈಗೊಳ್ಳುತ್ತಾನೆ ಎಂಬ ಅಂಶವನ್ನು ನಾವು ಬಳಸದ ಹೊರತು ಈ ಮನುಷ್ಯನನ್ನು ನಾವು ಬೇರೆ ಯಾವುದರಿಂದಲೂ ದೂಷಿಸಲು ಸಾಧ್ಯವಿಲ್ಲ.
율법에 대하여 그 흠을 얻지 못하면 그를 고소할 수 없으리라 하고, 이에 총리들과 방백들이 모여 왕에게 나아가서 그에게 말하되 다리오 왕이여 만세수를 하옵소서.
ಹೀಗೆ ಮುಖ್ಯಾಧಿಕಾರಿಗಳು, ದೇಶಾಧಿಪತಿಗಳು ರಾಜನ ಸಮ್ಮುಖದಲ್ಲಿ ನೆರೆದು ಬಂದು ಅವನಿಗೆ, ಅರಸನಾದ ದಾರ್ಯಾವೆಷನೇ, ಚಿರಂಜೀವಿಯಾಗಿರು.
나라의 모든 총리와 방백과 또 모사와 관원이 의논하고 왕에게 한 달 동안 싸우며 한 금령을 정하실 것을 구하려 하였는데, 왕이여 그것은 곧 이제부터 30일 동안 누구든지 왕 외에 어떤 신에게나 사람에게나 무엇을 구하면 사자굴에 던져 넣기로 한 것이니이다 하였습니다.
ಯಾವನಾದರೂ 30 ದಿನಗಳ ತನಕ ರಾಜನಾದ ನಿನಗೆ ಹೊರತು ಬೇರೆ ಯಾವ ದೇವರಿಗಾಗಲಿ ಮನುಷ್ಯನಿಗಾಗಲಿ ವಿಜ್ಞಾಪನೆ ಮಾಡಿಕೊಂಡರೆ ಅವನು ಸಿಂಹಗಳ ಗವಿಯಲ್ಲಿ ಹಾಕಲ್ಪಡಬೇಕು ಎಂಬ ಖಂಡಿತ ನಿಬಂಧನೆಯನ್ನು ರಾಜಾಜ್ಞಾರೂಪವಾಗಿ ವಿಧಿಸುವುದು ಒಳ್ಳೆಯದೆಂದು ರಾಜ್ಯದ ಸಕಲ ಮುಖ್ಯಾಧಿಕಾರಿ, ನಾಯಕ, ದೇಶಾಧಿಪತಿ, ಮಂತ್ರಿ, ಸಂಸ್ಥಾನಾಧ್ಯಕ್ಷರೂ ಆಲೋಚನೆ ಮಾಡಿಕೊಂಡಿದ್ದಾರೆ.
이 총리 세 사람이 있을 때 다니엘이 세 총리 가운데 한 사람, 다니엘을 제외한 다른 총리들과 그 밑에 있던 120명의 그 방백들이 전부 모여서 하나의 어떤 법을 제정을 했습니다.
ಮೂವರು ಮುಖ್ಯಾಧಿಕಾರಿಗಳಿದ್ದರು ಮತ್ತು ಅವರಲ್ಲಿ ದಾನಿಯೇಲನು ಒಬ್ಬನು. ದಾನಿಯೇಲನು ಮತ್ತು ಅವರ ಸಕಲ ಮುಖ್ಯಾಧಿಕಾರಿಗಳಾಗಿದ್ದ 120 ದೇಶಾಧಿಪತಿಗಳನ್ನು ಹೊರತುಪಡಿಸಿ ಉಳಿದ ಮುಖ್ಯಾಧಿಕಾರಿಗಳೆಲ್ಲರೂ ಒಟ್ಟುಗೂಡಿ ಒಂದು ಆಜ್ಞೆಯನ್ನು ಹೊರಡಿಸಿದರು.
앞으로 30일 동안 한 달간 누구든지 왕 외에는 어떤 신에게나 사람에게 무엇을 구하면, 소위 말하면 예배를 하면 사자굴에 던져넣기로 한 것이니이다.
ಯಾವನಾದರೂ 30 ದಿನಗಳ ತನಕ, ಅರ್ಥ, ಯಾವುದೇ ದೇವರನ್ನು ಆರಾಧಿಸದೆ ರಾಜನಾದ ನಿನಗೆ ಹೊರತು ಬೇರೆ ಯಾವ ದೇವರಿಗಾಗಲಿ, ಅಂದರೆ ಒಂದು ತಿಂಗಳವರೆಗೆ ಮನುಷ್ಯನಿಗಾಗಲಿ ವಿಜ್ಞಾಪನೆ ಮಾಡಿಕೊಂಡರೆ ಅವನು ಸಿಂಹಗಳ ಗವಿಯಲ್ಲಿ ಹಾಕಲ್ಪಡಬೇಕು.
그런즉 왕이여, 원컨대 금령을 세우시고 그 조서에 의인을 찍어서 메대와 바사의 변개치 않는 규례를 따라 그것을 다시 고치지 못하게 하옵소서.
ರಾಜನೇ, ಈಗ ನೀನು ಈ ನಿಬಂಧನೆಯನ್ನು ವಿಧಿಸಿ, ಇದು ನಿಂತುಹೋಗದೆ ಮೆದ್ಯರ ಮತ್ತು ಪಾರಸಿಯರ ಎಂದಿಗೂ ರದ್ದಾಗದ ಧರ್ಮವಿಧಿಗಳ ಪ್ರಕಾರ ಊರ್ಜಿತವಾಗುವಂತೆ ಶಾಸನಕ್ಕೆ ಹಸ್ತಾಕ್ಷರ ಮಾಡು ಎಂದು ಬಿನ್ನವಿಸಲು.
한 달간은 그런 어떤 납법서를 제정을 하고, 그렇게 해서 이제 그 목적은 다니엘을 그 함정에 빠뜨리기 위한 이와 같은 술수를 이제 쓰게 된 것입니다.
ಈ ಆಜ್ಞೆಯು ಒಂದು ತಿಂಗಳ ಕಾಲ ಜಾರಿಯಲ್ಲಿರುವಂತೆ ಅವರು ರಾಜನಿಂದ ಅನುಮೋದನೆ ಪಡೆಯುವಂತೆ ಮಾಡಿದರು. ಈ ರೀತಿಯಾಗಿ ಅವರು ದಾನಿಯೇಲನ್ನು ಸಿಕ್ಕಿಹಾಕಿಸಲು ಒಂದು ತಂತ್ರವನ್ನು ರೂಪಿಸಿದರು.
9절입니다.
ವಚನ 9ರೊಂದಿಗೆ ಮುಂದುವರಿಸೋಣ.
이에 다리오 왕이 조서에 의인을 찍어 금령을 내니라.
ರಾಜನಾದ ದಾರ್ಯಾವೆಷನು ಈ ನಿಬಂಧನ ಶಾಸನಕ್ಕೆ ರುಜು ಹಾಕಿದನು.
다니엘이 이 조서에 의인이 찍힌 것을 어떻게 했다고요?
ಅವನು ಏನು ಮಾಡಿದನು? ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ, ಈ ಆಜ್ಞೆ ಪ್ರಕಟವಾಗಿದೆಯೆಂದು ದಾನಿಯೇಲನಿಗೆ ತಿಳಿದ ನಂತರ ಅವನು ತನ್ನ ನಂಬಿಕೆಯನ್ನು ರಾಜಿ ಮಾಡಿಕೊಂಡನೇ?
알았다고 했습니다. 알고서도 그의 신앙은 멈추었는가? 아니면 계속되었는가? 오늘 우리가 지금 보고자 하는 내용이 바로 이 대목이 되겠습니다.
ಇಂದು ನೀವು ಇದನ್ನು ಗಮನಹರಿಸಬೇಕೆಂದು ನಾನು ಬಯಸುತ್ತೇನೆ. ನಾವು ದೇವರನ್ನು ಆರಾಧಿಸುವುದು ನಿಲ್ಲಿಸಿದರೆ, ಮೂಲತಃ ಅದರ ಅರ್ಥ ನಾವು ದೇವರನ್ನು ನಂಬುವುದಿಲ್ಲ ಎಂದಾಗಿದೆ.
예배 중단은 사실은 하나님을 믿지 않겠다라고 하는 내용밖에는 될 수가 없습니다. 예배는 하나님께서 정해주신 규례, 하나님께서 정해주신 하나의 원래, 하나님께서 정해주신 하나의 법도입니다.
ಆರಾಧನೆಯು ದೇವರು ನೇಮಿಸಿದ ಒಂದು ಆಜ್ಞೆಯಾಗಿದೆ. ಅದು ದೇವರು ಕೊಟ್ಟಿರುವ ಒಂದು ನಿಯಮವಾಗಿದೆ ಮತ್ತು ಅದು ದೇವರು ಸ್ಥಾಪಿಸಿದ ಒಂದು ನಿಯಮವಾಗಿದೆ.
이걸 우리 사람들이 임의대로 할 수도 있고 안 할 수도 있는 이런 입장이 돼서는 안 되겠죠.
ಈ ಕಾರಣದಿಂದಲೇ ನಾವು ನಮ್ಮ ಸ್ವಂತ ವಿವೇಚನೆಗೆ ಅನುಗುಣವಾಗಿ ದೇವರನ್ನು ಆರಾಧಿಸುವ ವಿಧಾನವನ್ನು ಬದಲಾಯಿಸಬಾರದು.
예, 10절의 말씀.
ವಚನ 10ರೊಂದಿಗೆ ಮುಂದುವರಿಸೋಣ.
다니엘이 이 조서에 의인이 찍힌 것을 알고 자기 집에 돌아가서는 그 방에 예루살렘을 향하여 열린 창에서 전에 행하던 대로, 그러니까 조서의 의인이 찍히기 이전이나 이후나 다니엘은 하나님을 향한 예배나 기도나 이런 모든 문제는 변함이 없었습니다.
ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಗಳುಳ್ಳ ಆ ಆಜ್ಞೆ ಹೊರಡಿಸಲ್ಪಟ್ಟಿದೆ ಎಂದು ತಿಳಿಯುವ ಮೊದಲು ಅಥವಾ ಆ ಆಜ್ಞೆಯ ಬಗ್ಗೆ ತಿಳಿದ ನಂತರ ದೇವರ ಕಡೆಗೆ ದಾನಿಯೇಲನ ಆರಾಧನೆ ಮತ್ತು ಪ್ರಾರ್ಥನೆ ಬದಲಾಗಲಿಲ್ಲ.
전에 행하던 그대로 하루에 세 번씩 무릎을 꿇고 기도하며 그 하나님께 감사하였더라.
ತನ್ನ ಮಹಡಿಯ ಕೋಣೆಯಲ್ಲಿ ಯಥಾಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು.
그 무리들이 모여서 다니엘이 자기 하나님 앞에 기도하며 간구하는 것을 발견하고 이에 그들이 나아가서 왕의 금령에 대하여 왕께 아뢰되, 왕이여, 왕이 이 금령에 의인을 찍어서 이제부터 30일 동안에 누구든지 왕 외에 어느 신에게나 사람에게 구하면 사자굴에 던져넣기로 하지 아니하였나이까.
ಆಗ ಆ ಜನರು ಗುಂಪಾಗಿ ಕೂಡಿ ದಾನಿಯೇಲನು ತನ್ನ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿ ವಿಜ್ಞಾಪಿಸುವುದನ್ನು ಕಂಡು ಸನ್ನಿಧಿಗೆ ಬಂದು ರಾಜಾಜ್ಞೆಯ ಪ್ರಸ್ತಾಪವನ್ನೆತ್ತಿ, ರಾಜನೇ, ಯಾವನಾದರೂ 30 ದಿನಗಳ ತನಕ ನಿನಗೆ ಹೊರತು ಬೇರೆ ಯಾವ ದೇವರಿಗಾಗಲಿ ಮನುಷ್ಯನಿಗಾಗಲಿ ವಿಜ್ಞಾಪನೆ ಮಾಡಿದರೆ ಅವನು ಸಿಂಹಗಳ ಗವಿಯಲ್ಲಿ ಹಾಕಲ್ಪಡಬೇಕು ಎಂಬ ನಿಬಂಧನೆಗೆ ರುಜು ಹಾಕಿದೆಯಲ್ಲ ಎಂದು ಕೇಳಲು, ರಾಜನು ಹೌದು, ಮೆದ್ಯರ ಮತ್ತು ಪಾರಸಿಯರ ರದ್ದಾಗದ ಧರ್ಮವಿಧಿಗಳಂತೆ ಇದು ಸ್ಥಿರ ಎಂದು ಉತ್ತರ ಕೊಟ್ಟನು.
왕이 대답하여 가로되 이 일이 적실하니 메대와 바사의 변개치 아니하는 규례대로 된 것이니라.
ಇದಕ್ಕವರು ಸನ್ನಿಧಿಯಲ್ಲಿ, ರಾಜನೇ, ಯೆಹೂದದಿಂದ ಸೆರೆಯಾಗಿ ತಂದವರಲ್ಲಿ ಒಬ್ಬನಾದ ಆ ದಾನಿಯೇಲನು ನಿನ್ನನ್ನಾಗಲಿ ನಿನ್ನ ಹಸ್ತಾಕ್ಷರದ ನಿಬಂಧನೆಯನ್ನಾಗಲಿ ಲಕ್ಷ್ಯಕ್ಕೆ ತಾರದೆ
그들이 왕 앞에 대답하여 가로되, 왕이여, 사로잡혀온 유다 자손 중에 그 다니엘이 왕과 왕의 의인이 지킨 금령을 돌아보지 아니하고 하루에 세 번씩 기도하나이다.
ದಿನಕ್ಕೆ ಮೂರಾವರ್ತಿ ಪ್ರಾರ್ಥಿಸಿಕೊಳ್ಳುತ್ತಾನೆ ಎಂದು ಅರಿಕೆ ಮಾಡಿದರು. ರಾಜನು ಈ ಮಾತುಗಳನ್ನು ಕೇಳಿ ಬಹಳ ವ್ಯಸನಗೊಂಡು ದಾನಿಯೇಲನನ್ನು ತಪ್ಪಿಸಬೇಕೆಂದು ಮನಸ್ಸು ಮಾಡಿ ಇವನನ್ನು ಹೇಗೆ ರಕ್ಷಿಸಲಿ ಎಂದು ಸೂರ್ಯಾಸ್ತಮಾನದ ತನಕ ಪ್ರಯಾಸಪಟ್ಟನು.
왕이 이 말을 듣고 그로 인하여 심히 근심하여 다니엘을 구원하려고 마음을 쓰며 그를 건져내려고 힘을 다하여 해가 질 때까지 이르매 그 무리들이 또 모여 왕에게 나와서 왕께 말씀하되, 왕이여, 메대와 바사의 규례를 아시거니와 왕의 세우신 금령과 법도는 변개하지 못할 것이니.
ಇದನ್ನು ತಿಳಿದು ಆ ಜನರು ಸನ್ನಿಧಿಗೆ ಕೂಡಿಬಂದು, ಪ್ರಭುವೇ, ರಾಜನು ವಿಧಿಸಿದ ಯಾವ ನಿಬಂಧನೆಯಾಗಲಿ ನಿಯಮವಾಗಲಿ ರದ್ದಾಗಬಾರದು ಎಂಬ ಧರ್ಮಸೂತ್ರವು ಮೆದ್ಯರಲ್ಲಿಯೂ ಪಾರಸಿಯರಲ್ಲಿಯೂ ಉಂಟೆಂಬುದು ನಿನಗೆ ಗೊತ್ತಿರಲಿ ಎಂದು ಹೇಳಲು ರಾಜನ ಅಪ್ಪಣೆಯಾಯಿತು.
이에 왕이 명하여 다니엘을 끌어다가 사자굴에 던져 넣은지라.
ದಾನಿಯೇಲನನ್ನು ತಂದು ಸಿಂಹಗಳ ಗವಿಯಲ್ಲಿ ಹಾಕಿಬಿಟ್ಟರು.
왕이 다니엘에게 일러 가로되, 너의 항상 섬기는 네 하나님이 너를 구원하시리라 하니라.
ಆಗ ರಾಜನು ದಾನಿಯೇಲನಿಗೆ, ನೀನು ನಿತ್ಯವೂ ಭಜಿಸುವ ದೇವರು ನಿನ್ನನ್ನುದ್ಧರಿಸಲಿ ಎಂದು ಹರಸಿದನು. ಕೂಡಲೇ ಬಂಡೆಯನ್ನು ತಂದು ಗವಿಯ ಬಾಯನ್ನು ಮುಚ್ಚಿದರು.
이에 돌을 불려다가 굴아구를 막으며 왕이 의인과 귀인들의 인을 쳐 봉하였으니 이는 다니엘 처치할 것을 없게 하려 함이었더라.
ದಾನಿಯೇಲನ ಗತಿಯು ಬೇರೆಯಾಗದಂತೆ ರಾಜನು ತನ್ನ ಮುದ್ರೆಯಿಂದಲೂ ತನ್ನ ಮುಖಂಡರ ಮುದ್ರೆಯಿಂದಲೂ ಅದಕ್ಕೆ ಮೊಹರು ಮಾಡಿದನು.
왕이 궁에 돌아가서 흥이 남도록 금식하고 그 앞에 기약을 거치고 침수를 폐하니라.
ಅನಂತರ ರಾಜನು ಅರಮನೆಗೆ ಹೋಗಿ ವಿನೋದವಾದ್ಯಗಳನ್ನು ತನ್ನ ಮುಂದೆ ತರಿಸದೆ ಉಪವಾಸವಾಗಿ ರಾತ್ರಿಯನ್ನು ಕಳೆದನು.
그 이튿날 왕이 새벽에 일어나 급히 사자굴로 가서 다니엘의 든 굴에 가까이 이르러 슬피 소리질러 다니엘에게 물어 가로되 사시는 하나님의 종 다니엘아, 너의 항상 섬기는 네 하나님이 사자에게서 너를 구원하시기에 능하셨느냐?
ಅವನಿಗೆ ನಿದ್ರೆ ತಪ್ಪಿತು. ಮಾರನೆಯ ಬೆಳಿಗ್ಗೆ ರಾಜನು ಉದಯದಲ್ಲೇ ಎದ್ದು ಸಿಂಹಗಳ ಗವಿಯ ಬಳಿಗೆ ತ್ವರೆಯಾಗಿ ಹೋದನು. ದಾನಿಯೇಲನಿದ್ದ ಗವಿಯ ಸಮೀಪಕ್ಕೆ ಬಂದು ಅವನು ದುಃಖಧ್ವನಿಯಿಂದ ದಾನಿಯೇಲನನ್ನು ಕೂಗಿ, ದಾನಿಯೇಲನೇ, ಜೀವಸ್ವರೂಪನಾದ ದೇವರ ಸೇವಕನೇ, ನೀನು ನಿತ್ಯವೂ ಭಜಿಸುವ ನಿನ್ನ ದೇವರು ನಿನ್ನನ್ನು ಸಿಂಹಗಳಿಂದ ಉದ್ಧರಿಸ ಶಕ್ತನಾದನೋ ಎಂದು ಕೇಳಲು.
다니엘이 왕에게 가로되 왕이여, 원컨대 왕은 만세수를 하옵소서.
ದಾನಿಯೇಲನು ರಾಜನಿಗೆ, ಅರಸೇ, ಚಿರಂಜೀವಿಯಾಗಿರು. ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು.
나의 하나님이 이미 그 천사를 보내어 사자들의 입을 봉하셨으므로 사자들이 나를 상하지 아니하였사오니 이는 나의 무죄함이 그 앞에 명백함이오며 또 왕이여, 나는 왕의 앞에서도 해를 끼치지 아니하였나이다.
ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಏಕೆಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡುಬಂದೆನು, ರಾಜನಾದ ನಿನಗೂ ಯಾವ ದ್ರೋಹವನ್ನೂ ಮಾಡಲಿಲ್ಲ ಎಂದು ಹೇಳಿದನು. ಅದನ್ನು ಕೇಳಿ ರಾಜನು ಬಹು ಸಂತೋಷಪಟ್ಟು ದಾನಿಯೇಲನನ್ನು ಗವಿಯೊಳಗಿಂದ ಮೇಲಕ್ಕೆತ್ತಬೇಕೆಂದು ಅಪ್ಪಣೆ ಮಾಡಲು ಅವನನ್ನು ಅಲ್ಲಿಂದ ಮೇಲಕ್ಕೆತ್ತಿದರು.
왕이 심히 기뻐서 명하여 다니엘을 굴에서 올리라 하니 그들이 다니엘을 굴에서 올린즉 그 몸이 조금도 상하지 아니하였으니 이는 그가 자기 하나님을 의뢰함이었더라 하였습니다.
ಅವನು ತನ್ನ ದೇವರಲ್ಲಿ ಭರವಸವಿಟ್ಟ ಕಾರಣ ಅವನಿಗೆ ಯಾವ ಹಾನಿಯೂ ಆಗಿರಲಿಲ್ಲ.
다니엘은 그것을 알고도 하나님께 행하는 예배와 기도와 그 내용을 예전처럼 그대로 진행해 갔더라 하고 했습니다.
ದಾನಿಯೇಲನಿಗೆ ಆಜ್ಞೆ ಹೊರಡಿಸಲಾಗಿದೆ ಎಂದು ತಿಳಿದಿದ್ದರೂ ಅವನು ಮೊದಲು ಮಾಡುತ್ತಿದ್ದಂತೆಯೇ ದೇವರನ್ನು ಆರಾಧಿಸುವುದನ್ನು ಮತ್ತು ದೇವರಿಗೆ ಪ್ರಾರ್ಥಿಸುವುದನ್ನು ಮುಂದುವರಿಸಿದನು. ಅವನ ನಂಬಿಕೆ ಸ್ವಲ್ಪವೂ ಕುಗ್ಗಲಿಲ್ಲ.
조금도 흐트러짐이 없이. 이 기도도 다 예배의 어떤 제사의 한 부분 아니겠습니까?
ಪ್ರಾರ್ಥನೆಯು ಆರಾಧನೆಯ ಒಂದು ಭಾಗವಲ್ಲವೇ, ಯಜ್ಞದ ಒಂದು ಭಾಗವಲ್ಲವೇ? ದೇವರನ್ನು ಸ್ತುತಿಸುವುದು, ದೇವರಿಗೆ ಪ್ರಾರ್ಥಿಸುವುದು ಮತ್ತು ದೇವರ ವಾಕ್ಯಗಳನ್ನು ಹಂಚಿಕೊಳ್ಳುವುದು ಇವೆಲ್ಲವೂ ಆರಾಧನೆಯ ಭಾಗವಾಗಿದೆ.
찬송과 기도와 하나님의 그 말씀과 이런 모든 것은 다 예배의 한 요소가 되겠습니다.
ದಾನಿಯೇಲನ ಅಚಲ ನಂಬಿಕೆಯಿಂದಾಗಿ ಆ ರಾಜ್ಯದ ನಿಯಮದಿಂದ ಅವನಿಗೆ ಶಿಕ್ಷೆಯಾಯಿತು.
이래서 이제 다니엘은 그 나라의 어떤 법에 의해서 처벌은 받습니다. 사자굴에 던져넣임을 받는 이와 같은 안타까운 일들이 이제 벌어지긴 했습니다.
ದಾನಿಯೇಲನನ್ನು ಸಿಂಹಗಳ ಗುಹೆಗೆ ಎಸೆಯುವ ಮೂಲಕ ಈ ಶೋಚನೀಯ ಪರಿಸ್ಥಿತಿಯಲ್ಲಿ ಇರಿಸಲಾಗಿದ್ದರೂ ಅವನಿಗೆ ಯಾವುದೇ ಹಾನಿಯಾಗಲಿಲ್ಲ.
그러나 그 굶주린 사자들조차도 하나님께서 사자의 입을 다 봉해 놓으시고 다니엘에게 그 어떤 해도 끼치지 못하도록 그렇게 또 다 막아놓으셨습니다.
ಅವನ ನಂಬಿಕೆಯನ್ನು ನೋಡಿದ ದೇವರು ಹಸಿದ ಸಿಂಹಗಳ ಬಾಯಿ ಮುಚ್ಚಿಸುವ ಮೂಲಕ ಸಿಂಹಗಳು ಅವನ ಮೇಲೆ ದಾಳಿ ಮಾಡದಂತೆ ತಡೆದರು. ಅರಸನಾದ ದಾರ್ಯಾವೆಷನು ದಾನಿಯೇಲನನ್ನು ತುಂಬಾ ಪ್ರೀತಿಸುತ್ತಿದ್ದನು ಮತ್ತು ಅವನ ಬಗ್ಗೆ ಕಾಳಜಿ ವಹಿಸುತ್ತಿದ್ದನು. ಹಾಗಾಗಿ ಅವನಿಗೆ ಆ ರಾತ್ರಿ ಪೂರ್ತಿ ನಿದ್ರೆ ಬರಲಿಲ್ಲ ಮತ್ತು ದಾನಿಯೇಲನು ಬದುಕುಳಿದಿದ್ದಾನೆಯೇ ಎಂದು ತಿಳಿಯಲು ಅವನು ಬೆಳಿಗ್ಗೆ ಬೇಗನೆ ಎದ್ದನು.
다리오 왕이 밤새도록 잠도 못 자다가 일찍 일어나서 그 다니엘을 굉장히 아끼고 사랑했습니다.
ಈಗಾಗಲೇ ಒಂದು ರಾಜಾಜ್ಞೆ ಹೊರಡಿಸಲ್ಪಟ್ಟಿದ್ದರಿಂದ ರಾಜ ದಾರ್ಯಾವೆಷನು ಕಾರ್ಯನಿರ್ವಾಹಕನಾಗಿ ತನ್ನ ಕರ್ತವ್ಯವನ್ನು ನೆರವೇರಿಸಲು ಆಜ್ಞೆಯ ಪ್ರಕಾರ ಅವನನ್ನು ಶಿಕ್ಷಿಸುವುದನ್ನು ಬಿಟ್ಟು ಬೇರೆ ದಾರಿಯಿರಲಿಲ್ಲ.
그렇지만 법이 그렇다고 하니까 법을 집행해야 될 그 집행자의 입장에서 어쩔 수 없이 집행은 했지만 그 이튿날 일찍이 가서 그 사자굴 어귀에서 물었습니다.
ಆ ದಿನ ಬೆಳಿಗ್ಗೆ ಅವನು ಸಿಂಹಗಳ ಗುಹೆಯ ಬಳಿಗೆ ಹೋಗಿ ದಾನಿಯೇಲನನ್ನು ಕರೆದನು. ಅವನು ದಾನಿಯೇಲನಿಗೆ, ದಾನಿಯೇಲನೇ, ಜೀವಸ್ವರೂಪನಾದ ದೇವರ ಸೇವಕನೇ, ನೀನು ನಿತ್ಯವೂ ಭಜಿಸುವ ನಿನ್ನ ದೇವರು ನಿನ್ನನ್ನು ಸಿಂಹಗಳಿಂದ ಉದ್ಧರಿಸ ಶಕ್ತನಾದನೋ ಎಂದು ಕೇಳಲು.
다니엘에게 말하기를 사시는 하나님의 종 다니엘아, 너희 항상 섬기는 네 하나님이 사자에게서 너를 구원하시기에 능하셨느냐? 다니엘이 왕에게 왕이여, 원컨대 왕은 만세수를 하옵소서.
ದಾನಿಯೇಲನು ರಾಜನಿಗೆ, ಅರಸೇ, ಚಿರಂಜೀವಿಯಾಗಿರು. ನನ್ನ ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಗಳನ್ನು ಬಂಧಿಸಿದನು.
나의 하나님이 이미 그 천사를 보내어 사자들의 입을 봉하셨으므로 사자들이 나를 상하지 아니하였사오니 이는 나의 무죄함이 그 앞에 명백함이오며 또 왕이여, 나는 왕의 앞에서도 해를 끼치지 아니하였나이다.
ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಏಕೆಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡುಬಂದೆನು, ರಾಜನಾದ ನಿನಗೂ ಯಾವ ದ್ರೋಹವನ್ನೂ ಮಾಡಲಿಲ್ಲ ಎಂದು ಹೇಳಿದನು. ಅದನ್ನು ಕೇಳಿ ರಾಜನು ಬಹು ಸಂತೋಷಪಟ್ಟು ದಾನಿಯೇಲನನ್ನು ಗವಿಯೊಳಗಿಂದ ಮೇಲಕ್ಕೆತ್ತಬೇಕೆಂದು ಅಪ್ಪಣೆ ಮಾಡಲು ಅವನನ್ನು ಅಲ್ಲಿಂದ ಮೇಲಕ್ಕೆತ್ತಿದರು.
왕이 심히 기뻐서 명하여 다니엘을 굴에서 올리라 하며 그들이 다니엘을 굴에서 올린즉 그 몸이 조금도 상하지 아니하였고 이는 그가 자기 하나님을 의뢰함이었더라 하였습니다.
ಅವನು ತನ್ನ ದೇವರಲ್ಲಿ ಭರವಸವಿಟ್ಟ ಕಾರಣ ಅವನಿಗೆ ಯಾವ ಹಾನಿಯೂ ಆಗಿರಲಿಲ್ಲ. ವಚನ 24ರಲ್ಲಿ ಹೀಗೆಂದು ಬರೆಯಲಾಗಿದೆ.
그래서 24절에도 보면 왕이 명을 내려 다니엘을 참수한 자들을 끌어오게 하고 그들을 그 처자들과 함께 사자굴에 던져 넣게 하였더니 그들이 굴 밑에 닿기 전에 사자들이 그들을 움켜서 그 뼈까지 부셔뜨렸더라 하였습니다.
ಅನಂತರ ರಾಜನು ಆಜ್ಞಾಪಿಸಲು ದಾನಿಯೇಲನ ಮೇಲೆ ದೂರು ಹೊರಿಸಿದವರನ್ನು ತಂದು ಅವರನ್ನು ಅವರ ಹೆಂಡತಿ ಮಕ್ಕಳನ್ನು ಸಿಂಹಗಳ ಗವಿಯಲ್ಲಿ ಹಾಕಿಬಿಟ್ಟರು. ಅವರು ಗವಿಯ ಅಡಿಯನ್ನು ಮುಟ್ಟುವುದರೊಳಗೆ ಸಿಂಹಗಳು ಅವರ ಮೇಲೆ ಹಾರಿ ಅವರ ಎಲ್ಲಾ ಎಲುಬುಗಳನ್ನು ಚೂರು ಚೂರು ಮಾಡಿದವು.
다니엘서에 나오는 이런 지나간 일들은 로마서 15장에 뭐라고 되어 있죠?
ರೋಮಾಪುರದವರಿಗೆ ಪುಸ್ತಕ 15ರ ಪ್ರಕಾರ ಪೂರ್ವದಲ್ಲಿ ನಡೆದದ್ದು ನಮಗೆ ಉಪದೇಶಿಸಲು ಬರೆಯಲ್ಪಟ್ಟಿದೆ, ಅಲ್ಲವೇ? ದಾನಿಯೇಲಿಗೆ ಏನಾಯಿತು ಎಂಬುದು ನಮಗೊಂದು ಪಾಠವಾಗಿದೆ.
우리를 위한 교훈이라고 했습니다.
ದಾನಿಯೇಲನು ಯಾವಾಗಲೂ ದೇವರಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸುವ ಮೂಲಕ ಮತ್ತು ದೇವರನ್ನು ನಂಬಿಗಸ್ತಿಕೆಯಿಂದ ಆರಾಧಿಸುವ ಮೂಲಕ, ಅಂದರೆ ದೇವರಿಗೆ ಯಜ್ಞಗಳನ್ನು ಅರ್ಪಿಸುವ ಮೂಲಕ ನಂಬಿಕೆಯ ಜೀವನವನ್ನು ನಡೆಸುತ್ತಿದ್ದನು.
다니엘은 하나님께 올리는 기도의 예배, 기도의 제사를 평시에 늘 그렇게 하면서 생활을 해왔기 왕의 그 명이 그렇게 내렸다고 해서 그것이 번복되거나 그 명을 내리기 이전과 이후가 다니엘의 어떤 신앙생활에는 조금 더 차이가 없었습니다.
ರಾಜನ ಆಜ್ಞೆ ಏನೇ ಇರಲಿ, ದಾನಿಯೇಲನ ನಂಬಿಕೆಯ ಜೀವನವು ನಿಖರವಾಗಿ ಒಂದೇ ಆಗಿರುತ್ತದೆ. ಅವನ ನಂಬಿಕೆಯು ಅಲುಗಾಡಲಿಲ್ಲ ಅಥವಾ ಅವನ ಕಾರ್ಯಗಳು ಬದಲಾಗಲಿಲ್ಲ. ಆದ್ದರಿಂದ ದಾನಿಯೇಲನು ಪುಸ್ತಕ 6ರಲ್ಲಿ ಬರೆದಿರುವಂತೆ, ಈ ಕಾಲದಲ್ಲಿ ದಾನಿಯೇಲನ ನಂಬಿಕೆಯ ಮೂಲಕ ನಾವು ಕಲಿಯಬೇಕಾದದ್ದನ್ನು ನಾವೆಲ್ಲರೂ ಮತ್ತೊಮ್ಮೆ ನಮ್ಮ ಹೃದಯಗಳಲ್ಲಿ ಕೆತ್ತಿಕೊಳ್ಳುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ.
그래서 다니엘 6장의 그 말씀 가운데서도 다니엘의 이 행적을 통해서 오늘날 우리는 다니엘의 어떤 면모와 어떤 모습을 배워야 되고 하나님께서 어떤 교훈을 배우라고 이 다니엘의 그 역사를 이 성경 속에 담가하셨을까 다시 한번 마음 가운데 또 새겨볼 수 있기를 바라겠습니다.
ದೇವರು ದಾನಿಯೇಲನ ಇತಿಹಾಸವನ್ನು ಸತ್ಯವೇದದಲ್ಲಿ ಏಕೆ ದಾಖಲಿಸಿದ್ದಾರೆಂದು ಯೋಚಿಸುವಾಗ, ದೇವರು ನಮಗೆ ಕಲಿಸಲು ಬಯಸುವ ಪಾಠವನ್ನು ನಮ್ಮ ಹೃದಯದಲ್ಲಿ ಕೆತ್ತಿಕೊಳ್ಳೋಣ.
요한복음 우리 4장 함께 보겠습니다.
ಯೋಹಾನನು ಅಧ್ಯಾಯ 4ನ್ನು ಓದೋಣ. ಆರಾಧನೆಯ ಕುರಿತು ಯೇಸುವಿನ ಬೋಧನೆಯನ್ನು ನಾವು ಯೋಹಾನನು 4:20ರಲ್ಲಿ ಕಾಣಬಹುದು.
요한복음 4장 20절에 예배에 대한 예수님의 그 교훈의 말씀이 또 등장하고 있습니다.
ಅಧ್ಯಾಯ 4 ವಚನ 20.
4장 20절입니다. 우리 조상들은 이 산에서 예배를 하였는데 당신들의 말로 예배할 곳이 예루살렘에 있다 하더니 예수께서 가라사대 여자여 내 말을 믿으라.
ನಮ್ಮ ಹಿರಿಯರು ಈ ಬೆಟ್ಟದಲ್ಲಿ ದೇವಾರಾಧನೆ ಮಾಡುತ್ತಿದ್ದರು, ಆದರೆ ನೀವು ಆರಾಧನೆ ಮಾಡತಕ್ಕ ಸ್ಥಳವು ಯೆರೂಸಲೇಮಿನಲ್ಲಿ ಅದೇ ಅನ್ನುತ್ತೀರಿ ಎಂದು ಹೇಳಿದಾಗ, ಯೇಸು ಆಕೆಗೆ, ಅಮ್ಮ, ನಾನು ಹೇಳುವ ಮಾತನ್ನು ನಂಬು, ಒಂದು ಕಾಲ ಬರುತ್ತದೆ, ಆ ಕಾಲದಲ್ಲಿ ನೀವು ತಂದೆಯನ್ನು ಆರಾಧಿಸಬೇಕಾದರೆ ಈ ಬೆಟ್ಟಕ್ಕೂ ಹೋಗುವುದಿಲ್ಲ, ಯೆರೂಸಲೇಮಿಗೂ ಹೋಗುವುದಿಲ್ಲ.
이 산에서도 말고 예루살렘에서도 말고 너희가 아버지께 예배할 때가 이르리라.
ಬರಬೇಕಾದ ರಕ್ಷಣೆಯು ಯೆಹೂದ್ಯರೊಳಗಿಂದ ಬರುತ್ತದಷ್ಟೇ.
너희는 알지 못하는 것을 예배하고 우리는 아는 것을 예배하오니 이는 구원이 유대인에게서 나오니 아버지께 참으로 예배하는 자들은 신령과 진정으로 예배할 때가 오나니 이때라.
ಆದದರಿಂದ ನಾವು ಅರಿತಿರುವುದನ್ನೇ ಆರಾಧಿಸುವವರಾಗಿದ್ದೇವೆ, ನೀವು ಅರಿಯದೇ ಇರುವಂಥದನ್ನು ಆರಾಧಿಸುವವರು. ಅದಿರಲಿ, ಸತ್ಯಭಾವದಿಂದ ದೇವಾರಾಧನೆ ಮಾಡುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ತಂದೆಯನ್ನು ಆರಾಧಿಸುವ ಕಾಲ ಬರುತ್ತದೆ, ಅದು ಈಗಲೇ ಬಂದಿದೆ.
아버지께서 이렇게 자기에게 예배하는 자들을 찾으시느니라 하였습니다.
ತಂದೆಯು ತನ್ನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕೆಂದು ಅಪೇಕ್ಷಿಸುತ್ತಾನಲ್ಲವೇ? ನಾವು ದೇವರನ್ನು ನಂಬುತ್ತೇವೆ ಎಂದು ಹೇಳಿಕೊಂಡರೆ ದೇವರನ್ನು ಆರಾಧಿಸುವುದನ್ನು ನಿಲ್ಲಿಸಬೇಕು ಅಥವಾ ಆರಾಧನೆಯನ್ನು ರದ್ದುಗೊಳಿಸಬೇಕು ಎಂದು ಸತ್ಯವೇದದಲ್ಲಿ ಎಲ್ಲಿಯೂ ಕಲಿಸುವುದಿಲ್ಲ.
예배를 중단하거나 예배를 피하면서까지 하나님을 믿는다라고 하는 현상은 성경 어디에도 그런 어떤 가르침은 없습니다.
ಯೋಹಾನನು ಅಧ್ಯಾಯ 4 ವಚನ 23ರಲ್ಲಿ ಹೀಗೆಂದು ಬರೆಯಲಾಗಿದೆ, ಅದಿರಲಿ, ಸತ್ಯಭಾವದಿಂದ ದೇವಾರಾಧನೆ ಮಾಡುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ತಂದೆಯನ್ನು ಆರಾಧಿಸುವ ಕಾಲ ಬರುತ್ತದೆ, ಅದು ಈಗಲೇ ಬಂದಿದೆ.
그래서 요한복음 4장 23절에도 아버지께 예배하는 자는 신령과 진정으로 예배할 때가 오나니 곧 이때라.
ತಂದೆಯು ತನ್ನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕೆಂದು ಅಪೇಕ್ಷಿಸುತ್ತಾನಲ್ಲವೇ?
아버지께서 이렇게 자기에게 예배하는 사람들을 지금 찾고 있다는 거예요.
ತಂದೆ ಈ ಜನರನ್ನು ಹುಡುಕುತ್ತಿದ್ದಾರೆ. ದೇವರು ತನ್ನನ್ನು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸುವವರನ್ನು ಹುಡುಕುತ್ತಿದ್ದಾರೆ.
구원 주시고 천국으로 인도하시고 복 주시려고 이렇게 이제 지금 예배하는 자들을 찾고 계십니다.
ಹಾಗಾಗಿ ದೇವರು ಅವರಿಗೆ ಆತ್ಮರಕ್ಷಣೆಯನ್ನು ದಯಪಾಲಿಸಬಹುದು, ಆಶೀರ್ವಾದಗಳನ್ನು ನೀಡಬಹುದು ಮತ್ತು ಅಂತಿಮವಾಗಿ ಅವರನ್ನು ಪರಲೋಕಕ್ಕೆ ಮುನ್ನಡೆಸಬಹುದು.
그래서 24절에도 하나님은 영이시니 예배하는 자가 하나님께 예배하는 자가 신령과 진정으로 예배하라.
ಈ ಕಾರಣದಿಂದಲೇ ವಚನ 24ರಲ್ಲಿ ಹೀಗೆ ಹೇಳಲಾಗಿದೆ, ದೇವರು ಆತ್ಮಸ್ವರೂಪನು, ಆತನನ್ನು ಆರಾಧಿಸುವವರು, ಅರ್ಥ ದೇವರನ್ನು ಆರಾಧಿಸುವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು.
히브리서 10장 35절
ನಾವು ಇಬ್ರಿಯರಿಗೆ ಅಧ್ಯಾಯ 10 ವಚನ 35ನ್ನು ತೆಗೆಯೋಣ.
그러므로 너희 담대함을 버리지 말라.
ಹೀಗೆ ಹೇಳಲಾಗಿದೆ, ಹಾಗಾದರೆ ನಿಮ್ಮ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾಪ್ರತಿಫಲ ಉಂಟು.
이것이 큰 상이 있나니 너희에게 인내가 필요함은 너희 하나님의 뜻을 행함 후에 약속을 받기 위함이라고 했습니다.
ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು.
여기 보니까 너희에게 인내가 필요하면 너희가 하나님의 뭘 행해야 된다고요?
ಇಲ್ಲಿ ನಮಗೆ ತಾಳ್ಮೆ ಬೇಕು ಎಂದು ಬರೆಯಲಾಗಿದೆ. ನಮಗೆ ಏಕೆ ತಾಳ್ಮೆಯ ಅಗತ್ಯವಿದೆ? ದೇವರ ಚಿತ್ತವನ್ನು ಮಾಡುವುದರಲ್ಲಿ ನಮಗೆ ತಾಳ್ಮೆಯ ಅಗತ್ಯವಿದೆ.
하나님의 뜻을 철저히 행하고, 그리고 그 뒤에 하나님의 그 약속하신 것을 기업으로 받으라고 하셨습니다.
ದೇವರ ಚಿತ್ತವನ್ನು ಮಾಡಿದ ನಂತರ ದೇವರು ವಾಗ್ದಾನ ಮಾಡಿದ್ದನ್ನು ನಾವು ಬಾಧ್ಯತೆಯನ್ನಾಗಿ ಪಡೆಯುತ್ತೇವೆ. ಮತ್ತಾಯನು 24ರಲ್ಲಿ ದಾಖಲಾಗಿರುವ ಯೇಸುವಿನ ಬೋಧನೆಯನ್ನು ನಾವು ನೋಡಿದಾಗ ಕೊನೆಯ ದಿನಗಳಲ್ಲಿ ಮಹಾಸಂಕಟದ ಸಮಯದಲ್ಲಿ ಆರಾಧನೆಯ ವಿಷಯವನ್ನು ಸಹ ಒತ್ತಿ ಹೇಳಿದರು.
마태복음 24장의 말씀을 보시면 예수님께서도 마지막 그 환난 시기에 하나님께 예배하는 그 문제에 대해서 거론한 적이 있습니다.
ಆಗ ಮಹಾಸಂಕಟ ಉಂಟಾಗುವುದರಿಂದ ನಿಮ್ಮ ಪಲಾಯನವು ಚಳಿಗಾಲದಲ್ಲಿಯಾಗಲಿ ಸಬ್ಬತ್ ದಿನದಲ್ಲಿಯಾಗಲಿ ಆಗಬಾರದೆಂದು ಪ್ರಾರ್ಥನೆ ಮಾಡಿರಿ.
너희의 도망가는 일이 겨울에나 안식일에 되지 않도록 기도하라고 했습니다.
ಸಬ್ಬತ್ ದಿನದ ವಿಷಯದಲ್ಲಿ ಯೇಸು ಯಾವುದರ ಬಗ್ಗೆ ಚಿಂತಿತನಾಗಿದ್ದರೆಂದು ನೀವು ಭಾವಿಸುತ್ತೀರಿ?
안식일에 뭘 염려하신 것입니까? 예배 문제를 예수님께서 염려해 두셨습니다.
ನಾವು ಆರಾಧನೆಯನ್ನು ಆಚರಿಸುವುದರ ಬಗ್ಗೆ ಅವರಿಗೆ ಕಾಳಜಿ ಇತ್ತು. ನಾವು ದೇವರನ್ನು ಗೌರವಿಸಿ ಆರಾಧಿಸುವ ದಿನವೇ ಸಬ್ಬತ್ ದಿನವಲ್ಲವೇ?
안식일하면 우리가 하나님께 예배를 드리고 경배드리는 날 아니에요.
ಕಷ್ಟದ ಸಮಯದಲ್ಲಿ ಆರಾಧನೆಯು ನಿರ್ಲಕ್ಷಿಸಲ್ಪಡುತ್ತದೆ ಎಂದು ಯೇಸು ಚಿಂತಿತನಾಗಿದ್ದರು.
그런 예배가 혹시 환난으로 인해서 소홀해질까 해서 너희의 도망가는 일이 겨울에나 안식일이 되지 않도록 기도하라는 이 예배의 중요성을 이와 같이 우회적으로 강조하시는 그 대목을 마태복음 24장에서도 우리도 발견할 수 있지 않습니까?
ಈ ಕಾರಣದಿಂದಲೇ ಯೇಸು ಮಹಾಸಂಕಟ ಉಂಟಾಗುವುದರಿಂದ ನಿಮ್ಮ ಪಲಾಯನವು ಚಳಿಗಾಲದಲ್ಲಿಯಾಗಲಿ ಸಬ್ಬತ್ ದಿನದಲ್ಲಿಯಾಗಲಿ ಆಗಬಾರದೆಂದು ಪ್ರಾರ್ಥನೆ ಮಾಡಿರಿ ಎಂದು ಹೇಳುವ ಮೂಲಕ ಪರೋಕ್ಷವಾಗಿ ಆರಾಧನೆಯ ಮಹತ್ವವನ್ನು ಒತ್ತಿ ಹೇಳಿದರು. ಇದು ಮತ್ತಾಯನ ಸುವಾರ್ತೆ 24ರಲ್ಲಿ ದಾಖಲಾಗಿರುವುದನ್ನು ನಾವು ಕಾಣುವುದಿಲ್ಲವೇ? ನಾವು ಯಾವಾಗಲೂ ವಿಪತ್ತು ಮತ್ತು ಕಠಿಣ ಪರಿಸ್ಥಿತಿಗಳ ನಡುವೆಯೂ ಸಹ ದೇವರು ಯಾವಾಗಲೂ ನಮ್ಮೊಂದಿಗಿದ್ದಾರೆ.
하나님께서 항상 언제나 위기와 어려운 상황 속에서 함께 하셨다. 하나님의 뜻이 무엇인가를 항상 먼저 생각할 줄 아는 그런 여러분과 제가 꼭 되셔야 됩니다.
ನಮ್ಮನ್ನು ಈ ಪರಿಸ್ಥಿತಿಗಳಲ್ಲಿ ಇರಿಸುವ ದೇವರ ಚಿತ್ತವೇನು ಎಂದು ಯೋಚಿಸಬೇಕು.
그래서 먼저는 하나님의 뜻을 행한 후에 그 다음에 뭘 받는다고요?
ಆದ್ದರಿಂದ ನಾವು ದೇವರ ಚಿತ್ತವನ್ನು ಮಾಡಿದಾಗ ನಾವು ಏನನ್ನು ಸ್ವೀಕರಿಸಲಿದ್ದೇವೆ?
하나님께서 약속하신 그것을 우리가 받을 수 있다고 이렇게 알려주고 있습니다.
ದೇವರು ನಮಗೆ ವಾಗ್ದಾನ ಮಾಡಿದ್ದನ್ನು ನಾವು ಸ್ವೀಕರಿಸುತ್ತೇನೆ ಎಂದು ಸತ್ಯವೇದವು ನಮಗೆ ತಿಳಿಸುತ್ತದೆ.
그래서 다니엘이 왕의 옥새 도장이 찍혀서 그건 그대로 법으로서 집행하시오 하고 나간데도 불구하고 그 이전이나 그 하나님을 향한 그 예배의 어떤 그 자세는 어땠습니까?
ರಾಜನ ಮುದ್ರೆಯಾಗಿರುವ ರಾಜಮುದ್ರೆಯೊಂದಿಗೆ ಆಜ್ಞೆಯನ್ನು ಹೊರಡಿಸಲಾಗಿದ್ದರೂ ದೇವರನ್ನು ಆರಾಧಿಸುವ ಕುರಿತ ದಾನಿಯೇಲನ ಮನೋಭಾವ ಹೇಗಿತ್ತು? ನಿಬಂಧನೆಯನ್ನು ಹೊರಡಿಸುವ ಮೊದಲು ಅಥವಾ ನಂತರವೂ ಅದು ಬದಲಾಗಲಿಲ್ಲ.
바뀌지 않았습니다. 오늘날 우리 주위에 해변가의 모래와 같은 많은 그 교회들이 있습니다.
ಸಮುದ್ರ ತೀರದ ಮರಳಿನಂತೆ ಲೋಕದಲ್ಲಿ ಅನೇಕ ಸಭೆಗಳಿವೆ.
그들에게는 하나님이 안 계시기 때문에 그런 문제가 생기죠.
ದೇವರು ಅವರೊಂದಿಗೆ ಇಲ್ಲದ ಕಾರಣ ಆ ಸಭೆಗಳಲ್ಲಿ ದೇವರನ್ನು ಆರಾಧಿಸುವ ಮನೋಭಾವ ಬದಲಾಗಿದೆ, ಅಲ್ಲವೇ?
그렇지 않겠습니까? 예. 애굽에서 있었던 모든 그 재앙들도 하나님 믿지 않는 애굽 사람들에게 내려졌던 어떤 재앙들이었지, 하나님 백성들이 있는 그 이스라엘 백성들이 거하는 고센 지역에 일어났던 일은 아니었습니다.
ಐಗುಪ್ತದ ಮೇಲೆ ಬಂದ ಎಲ್ಲಾ ವಿಪತ್ತುಗಳು ದೇವರನ್ನು ನಂಬದ ಐಗುಪ್ತದ ಜನರಿಗೆ ಸಂಭವಿಸಿದವು. ಆ ವಿಪತ್ತುಗಳು ದೇವಜನರಾದ ಇಸ್ರಾಯೇಲ್ಯರು ವಾಸಿಸುತ್ತಿದ್ದ ಗೋಷನ್ ಸೀಮೆಯಲ್ಲಿ ಸಂಭವಿಸಲಿಲ್ಲ.
우리가 오늘 이러한 문제들을 다시 한번 생각하시면서 우리 주위에 있는 모든 분들에게도 금년도 이런 문제가 자꾸 생기는 걸 보니까 더 꾸준히 이 유월절 새 언약의 진리를 전파하고 하나님의 예배를, 하나님께 올리는 예배를 더 중시하라 말이에요.
ಈ ವಿಷಯದ ಬಗ್ಗೆ ಮತ್ತೊಮ್ಮೆ ಯೋಚಿಸೋಣ ಮತ್ತು ನಮ್ಮ ಸುತ್ತಮುತ್ತಲಿನ ಜನರಿಗೂ ಇದರ ಬಗ್ಗೆ ತಿಳಿಸೋಣ. ಈ ವರ್ಷ ಸಂಭವಿಸುತ್ತಿರುವ ಎಲ್ಲಾ ವಿಪತ್ತುಗಳನ್ನು ನಾವು ನೋಡಿದಾಗ ನಾವು ಹೊಸ ಒಡಂಬಡಿಕೆಯ ಸತ್ಯವಾದ ಪಸ್ಕವನ್ನು ಹೆಚ್ಚು ಹೆಚ್ಚು ಬೋಧಿಸಬೇಕು ಮತ್ತು ದೇವರಿಗೆ ನಾವು ಅರ್ಪಿಸುವ ಆರಾಧನೆಯ ಮಹತ್ವವನ್ನು ಜನರಿಗೆ ತಿಳಿಸಬೇಕು.
하나님께 더욱더 마음을 다하는 예배, 경건을 다하는 예배, 뜻을 다하는 예배, 예배라고 하니까 그동안에 의례적으로 예배하는 사람들도 없잖아 있으리라고 생각합니다.
ದೇವರನ್ನು ನಮ್ಮ ಪೂರ್ಣ ಹೃದಯದಿಂದ ಮತ್ತು ಪೂರ್ಣ ಮನಸ್ಸಿನಿಂದ ಆರಾಧಿಸುವುದು ಪವಿತ್ರವಾಗಿರಬೇಕು. ಆ ದಿನ ಆರಾಧನೆ ದಿನ ಎಂಬ ಕಾರಣಕ್ಕಾಗಿ ಕೆಲವು ಸದಸ್ಯರು ಅಭ್ಯಾಸವಾಗಿ ದೇವರನ್ನು ಆರಾಧಿಸುತ್ತಿದ್ದಾರೆ ಎಂದು ನಾನು ಭಾವಿಸುತ್ತೇನೆ.
그러나 이 안식일 예배는 절대 의례적인 예배가 돼서는 안 됩니다.
ಎಷ್ಟಾದರೂ ಸಬ್ಬತ್ ದಿನದ ಆರಾಧನೆಯನ್ನು ಎಂದಿಗೂ ಅಭ್ಯಾಸವಾಗಿ ಆಚರಿಸಬಾರದು.
예. 우리는 성경을 그리고 성경에서 가르침 주신 그 가르침을 그대로 실천하고 또 행하는 믿음을 가진 사람들입니다.
ಸತ್ಯವೇದವು ನಮಗೆ ಕಲಿಸುವ ರೀತಿಯಲ್ಲಿಯೇ ಸತ್ಯವೇದದ ಬೋಧನೆಗಳನ್ನು ಅನುಸರಿಸಲು ನಾವು ನಂಬಿಕೆಯನ್ನು ಹೊಂದಿರುವವರಾಗಿದ್ದೇವೆ.
그 믿음이 결국 하나님의 은혜라는 그 약속에 동참할 수 있는 그런 길로 우리를 또 인도하는 것 아니겠습니까?
ಈ ನಂಬಿಕೆಯು ದೇವರ ಕೃಪೆಯ ವಾಗ್ದಾನದಲ್ಲಿ ನಾವು ಭಾಗವಹಿಸಬಹುದಾದ ಹಾದಿಗೆ ನಮ್ಮನ್ನು ಮುನ್ನಡೆಸುವುದಿಲ್ಲವೇ? ನಮ್ಮ ಸುತ್ತಲೂ ಹಿಂದೆಂದೂ ಸಂಭವಿಸದ ಅನೇಕ ವಿಪತ್ತುಗಳು ಸಂಭವಿಸುತ್ತಿವೆ.
우리 주위에 많은 어떤 일들이 벌어지고 있습니다. 이런 일들이 벌어질 때마다 저는 항상 그런 생각이 듭니다.
ಏನಾದರೂ ಸಂಭವಿಸಿದಾಗಲೆಲ್ಲ ನಾನು ಯಾವಾಗಲೂ ಅರಣ್ಯದ ಜೀವನದ ಬಗ್ಗೆ ಯೋಚಿಸುತ್ತೇನೆ.
이 40년 광야 생활 속에서 하나님께서 백성들에게 더 편안하고 더 안전하고 백성들이 생각하는 것 이상의 고속도로 같은 길을 뚫어서 아무도 범입하지 못하게 하시고 얼마든지 쉬운 길로도 인도하실 수 있었는데 이스라엘 백성들에게는 그 짧은 길이 40년이나 가야 할 만큼 어렵고 힘든 모진 길이었습니다.
40 ವರ್ಷಗಳ ಕಾಲ ಅರಣ್ಯದಲ್ಲಿ ಕಳೆದ ಸಮಯದಲ್ಲಿ ದೇವರು ಇಸ್ರಾಯೇಲ್ ಜನರನ್ನು ಯಾರೊಬ್ಬರೂ ಆಕ್ರಮಣ ಮಾಡದಂತೆ ತೆರೆದ ಹೆದ್ದಾರಿಯಂತಹ ಹೆಚ್ಚು ಆರಾಮದಾಯಕ ಮತ್ತು ಸುರಕ್ಷಿತ ಹಾದಿಯಲ್ಲಿ ನಡೆಸಬಹುದಿತ್ತು. ದೇವರು ಅವರನ್ನು ಸುಲಭವಾದ ಮಾರ್ಗಕ್ಕೆ ಮುನ್ನಡೆಸಬಹುದಿತ್ತು. ಎಷ್ಟಾದರೂ ದೇವರು ಇಸ್ರಾಯೇಲ್ಯರನ್ನು ಹೆಚ್ಚು ಸವಾಲಿನ ಮತ್ತು ಅಪಾಯಕಾರಿ ಹಾದಿಯಲ್ಲಿ ಮುನ್ನಡೆಸಿದರು. ಕಾನಾನ್ಗೆ ಅದು ಅಷ್ಟು ಕಡಿಮೆ ದೂರದಲ್ಲಿದ್ದರೂ ಅವರು 40 ವರ್ಷಗಳ ಕಾಲ ನಡೆಯಬೇಕಾಯಿತು. ಅವರ ದಾರಿಯಲ್ಲಿ ಹಲವು ಕಷ್ಟಗಳು ಎದುರಾದವು.
고난이 있었습니다. 중간에 자꾸 포기하고 싶은 그런 마음이 들 만한 그러한 어떤 그 세월들을 하나님께서 이리저리 움직여 보셨습니다.
ದೇವರು ಅವರನ್ನು ಅನಿರೀಕ್ಷಿತ ಹಾದಿಯಲ್ಲಿ ಕರೆದುಕೊಂಡು ಹೋದರು. ಅದು ಅರಣ್ಯದಲ್ಲಿ ಅವರ ಪ್ರಯಾಣವನ್ನು ತ್ಯಜಿಸುವಂತೆ ಭಾಸವಾಯಿತು.
오늘날도 다르지 않다고 생각돼요.
ಇಂದು ಪರಿಸ್ಥಿತಿ ಭಿನ್ನವಾಗಿಲ್ಲ ಎಂದು ನಾನು ನಂಬುತ್ತೇನೆ.
영원한 천국이 많이 가까워지고 있습니다.
ನಿತ್ಯ ಪರಲೋಕ ರಾಜ್ಯವು ಸಮೀಪಿಸುತ್ತಿದೆ.
하나님의 뜻이 과연 어디 있을까?
ದೇವರ ಚಿತ್ತ ಏನಾಗಿದೆ? ಈ ಪರಿಸ್ಥಿತಿಯಲ್ಲಿ ನಾವು ಯಾವ ಮಾರ್ಗವನ್ನು ತೆಗೆದುಕೊಳ್ಳಬೇಕೆಂದು ದೇವರು ಬಯಸುತ್ತಾರೆ?
하나님께서는 이런 상황 속에 어떤 길을 더 원하시고 바라시고 기뻐하시는 뜻이 무엇인가?
ದೇವರನ್ನು ಮೆಚ್ಚಿಸಲು ನಾನು ಏನು ಮಾಡಬೇಕು?
범사에 헤아릴 줄 아는 아름다운 믿음을 다 소유하셔서 영원한 천국에 다 입성할 수 있는 여러분과 제가 되길 부탁드리면서 오늘 말씀 이것으로 마치도록 하겠습니다.
ದೇವರ ಚಿತ್ತವನ್ನು ಯಾವಾಗಲೂ ಅರಿತುಕೊಳ್ಳಲು ದಯವಿಟ್ಟು ಸುಂದರವಾದ ನಂಬಿಕೆಯನ್ನು ಹೊಂದಿರಿ. ಹಾಗಾಗಿ ನೀವೆಲ್ಲರೂ ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸಬಹುದು. ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.